ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ನನ್ನ ಗ್ರಂಥಾಲಯದಲ್ಲಿರುವ 11ನೇ ಪುಸ್ತಕವನ್ನು ಪರಿಚಯ ಮಾಡಿಕೊಡ್ತಿದ್ದೇನೆ. ಈ ಪುಸ್ತಕದ ಶೀರ್ಷಿಕೆ ಕವಿ ಮೆಚ್ಚಿದ ಕವಿತೆ, ಸಂಪಾದಕರು ಲಿಂಗಾರೆಡ್ಡಿ ಶೇರಿ, ಸಮ ಸಾಹಿತ್ಯ ವೇದಿಕೆ, ತಾಲೂಕಾ ಸೇಡಂ, ಜಿಲ್ಲಾ ಕಲಬುರಗಿ. ಇದು ಲೇಖನಗಳ ಸಂಕಲನವಾಗಿದ್ದು, ಕವಿಗಳೇ ಮೆಚ್ಚಿದಂಥ ಒಂದು ಕವಿತೆ ಬಗ್ಗೆ ಅವರು ಬರೆದಿದ್ದಾರೆ. ಪ್ರಕಾಶಕರು ಸಮ ಸಾಹಿತ್ಯ ವೇದಿಕೆ, ತಾಲೂಕಾ ಸೇಡಂ, ಜಿಲ್ಲಾ ಕಲಬುರಗಿ. ಈ ಒಂದು ಪುಸ್ತಕದ ಬೆಲೆ 100 ರೂಪಾಯಿ. ಈ ಪುಸ್ತಕ ಮೊದಲ ಮುದ್ರಣ ಆಗಿದ್ದು 2023. ಈ ಒಂದು ಸಮ ಸಾಹಿತ್ಯ ವೇದಿಕೆ ಬಗ್ಗೆ ಹೇಳಬೇಕು ಅಂತಂದರೆ, ಸಮ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರು ಡಾಕ್ಟರ್ BR Annasagar Sedam, ಸಂಚಾಲಕರು ಲಿಂಗಾರೆಡ್ಡಿ ಶೇರಿ ಸೇಡಂ, ಕಾರ್ಯದರ್ಶಿಗಳು ಚಂದ್ರಶೇಖರ್ ಔಂಟಿ ಇಟ್ಕಲ್, ಲಕ್ಷ್ಮಣ್ ರಂಜೋಳ್ಕರ್ ರಂಜೋಳ್, ಸಂಘಟನಾ ಸಂತೋಷ್ ಕುಮಾರ್ ತೊಟ್ನಳ್ಳಿ ಸೇಡಂ, ಕಾರ್ಯದರ್ಶಿಗಳು ಮುರುಗೆಪ್ಪ ಎಚ್ ಹಣಮನಹಳ್ಳಿ ಮತ್ತು ಸದಸ್ಯರು. ಇದು ಸ್ಥಾಪನೆಯಾಗಿದ್ದು 2013ರಲ್ಲಿ. ಈ ಒಂದು ಲೇಖನಗಳು ಅಭಿಪ್ರಾಯಗಳು ಆಯಾ ಲೇಖಕರು ಆಗಿರುತ್ತವೆ. ಮೊದಲಿಗೆ ಅಧ್ಯಕ್ಷರ ಲೇಖನಿಯಿಂದ ವೇದಿಕೆಯ ದಶಮಾನೋತ್ಸವ ಸಂಭ್ರಮದ ಹೆಜ್ಜೆಗಳು ಅಂತ ಈ ಒಂದು ಮಾಹಿತಿ ಮೊದಲ ಪುಟದಲ್ಲಿ ನಮಗೆ ಸಿಗುತ್ತದೆ. ಇದನ್ನು ಬರೆದವರು ಡಾಕ್ಟರ್ BR Annasagar, ಅಧ್ಯಕ್ಷರು, ಸಮ ಸಾಹಿತ್ಯ ವೇದಿಕೆ, ಸೇಡಂ, ಜಿಲ್ಲಾ ಕಲಬುರಗಿ. ಅದೇ ರೀತಿ ಪ್ರಸ್ತಾವನೆಯಲ್ಲಿ ಸಂಪಾದಕರ ಮಾತುಗಳು ಬರ್ತವೆ. ಸಂಪಾದಕರಾದಂಥ ಲಿಂಗಾರೆಡ್ಡಿ ಶೇರಿಯವರು ಬರೆದಂಥ ಒಂದು ಮಾಹಿತಿ ಮೊದಲ ಎರಡನೇ ಪುಟದಲ್ಲಿ ಇರುತ್ತದೆ. ಪರಿವಿಡಿಯಲ್ಲಿ ಸುಮಾರು 36 ಲೇಖನಗಳು ಒಳಗೊಂಡು ಅವರೇ ಮೆಚ್ಚಿದ ಒಂದು ಕವಿಗಳ ಲೇಖನಗಳನ್ನು ಇಲ್ಲಿ ಬರೆದಿರುತ್ತಾರೆ. ಅಧ್ಯಕ್ಷರಿಂದ ಲೇಖನಿಯಿಂದ ಪ್ರಾರಂಭವಾಗುವ ಈ ಮೊದಲ ಪುಟದಿಂದ ಕೊನೆಯ ಪುಟದವರೆಗೂ ತುಂಬ ಚೆನ್ನಾಗಿ ಒಂದು ಬರಹ ಇದರಲ್ಲಿ ಮೂಡಿ ಬಂದಿರುತ್ತದೆ ಅಂತ ನಾನು ಈ ಪುಸ್ತಕದ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ಇಲ್ಲಿ ಪ್ರಸ್ತಾವನೆ, ಸಂಪಾದಕರ ಮಾತು, ಅನಂತರ Narasingrao Hemnur, Doctor Chandrakala Bidri, Rajeshwari B Satnur, Mallikarjun Kavali, Professor Shobhadevi Chakki, Balachandra Yadav, Doctor MG Deshpande, Basavaraj Ainoli, Suresh Tadibidi, Lingareddy Sheri, Doctor BR Annasagar, Annapurna Bhandarkar, Padmavathi H, Chandrakala M Patil, Jyothi D Bomma, Vasanth Kumar Kambar, Vijayakumar Ronad, Padmamma Kanagad, Pramila Patil, FV Holal, Panchakshari Pujari, Aarti Kadaganchi, Murugappa Hadapad, Gowrishankar, Sharan Reddy S Kodla, Basavaraj K, Narasimhareddy Enkamol, DB Basamma, Singatageri Siddappa, Prakash Gonagi, Chandrashekhar Aunti, Doctor Vilas Ambadas Salunke, Sayappa Muni, Savita Kumbar, Rushika, Santosh Kumar Tatnali. ಇವರೆಲ್ಲ ಬರೆದಂಥ ಒಂದು ಕವಿ ಮೆಚ್ಚಿದ ಕವಿತೆಗಳು ಇದರಲ್ಲಿರುತ್ತವೆ. ಇದರ ಬೆನ್ನುಡಿಯಲ್ಲಿ ಇರುವಂಥ ಮಾಹಿತಿಯನ್ನು ಓದಲು ನಾನು ಇಷ್ಟಪಡುತ್ತೇನೆ. ಇದು ಸಮಸಾಹಿತ್ಯ ವೇದಿಕೆಯಾಗಿದ್ದು, ಇದರಲ್ಲಿ ಎಲ್ಲರನ್ನೂ ಸಮಾನತೆಯಿಂದ ಕಾಣುವುದು ಒಂದು ಪ್ರಮುಖ ವಿಷಯವಾಗಿದೆ. ಅದೇ ರೀತಿ ಅನೇಕ ಹೊಸ ಹೊಸ ಕವಿಗಳನ್ನು ಪರಿಚಯಿಸುತ್ತಿರುವ ಈ ವೇದಿಕೆಯ ಕಾರ್ಯ ತುಂಬ ಮಹತ್ವವಾಗಿದ್ದು, ಅನೇಕ ಎಲೆಮರೆಕಾಯಿಯಂತೆ ಕೆಲಸ ಮಾಡುವ ಕವಿಗಳನ್ನು, ಲೇಖಕರನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವ ಒಂದು ಕಾರ್ಯ ಈ ಒಂದು ವೇದಿಕೆಯಿಂದ ನಡೆಯುತ್ತಿದೆ ಅಂತ ಹೇಳುತ್ತಾ, ಇದರಲ್ಲಿ ಸಮಾಜ ಸಾಹಿತ್ಯ ವೇದಿಕೆಯಲ್ಲಿ ಬರೆದಂಥ ಒಂದಿಷ್ಟು ಮಾಹಿತಿಯನ್ನು ಓದಲು ಇಷ್ಟಪಡುತ್ತೇನೆ. ರಾಜ್ಯದ ವಿವಿಧ ಜಿಲ್ಲೆಗಳ 36 ಜನ ಲೇಖಕರು ಒಳ್ಳೆಯ ಕವಿತೆಯ ಲಕ್ಷಣಗಳನ್ನು ತಮ್ಮದೇ ಆದ ಪರಿಭಾವನೆಯ ಮುಖಾಂತರ ತಿಳಿಸಿದ್ದಾರೆ. ಇವರಲ್ಲಿ ಅನೇಕರು ಈಗಾಗಲೇ ಸ್ವತಂತ್ರ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಅಲ್ಲದೆ ಇವರೆಲ್ಲ ತಾವು ಮೆಚ್ಚಿದ ಕವಿತೆಗಳನ್ನು ಕುರಿತು ಸಾರ ರೂಪದ ಲೇಖನ ಬರೆದಿದ್ದಾರೆ. ಈ ಕೃತಿಯ ಉದಯೋನ್ಮುಖ ಬರಹಗಾರರಿಗೆ ಮತ್ತು ಕಾವ್ಯಾಸಕ್ತರಿಗೆ ತುಂಬ ಉಪಯುಕ್ತವಾಗಿರುತ್ತದೆ. ಅದಕ್ಕಾಗಿ ಒಳ್ಳೆಯ ಕವಿತೆ ಅಭಿಪ್ರಾಯ ಯಾನದಲ್ಲಿ ಹಾಗೂ ಅಪೂರ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸಮಾನ ಮನಸ್ಕರಿಗೆ ಕೃತಜ್ಞತೆಗಳು. ಪುಸ್ತಕ ಪ್ರಕಟಣೆಗೆ ಲೇಖಕರು ಸಹಾಯ ಸಹಕಾರ ನೀಡಿ ಪ್ರೋತ್ಸಾಹಿಸುತ್ತಿರುವುದು ಗಮನಾರ್ಹ. ಇದರ ಸಂಪಾದಕರಾದ ಶ್ರೀ ಲಿಂಗಾರೆಡ್ಡಿ ಶೇರಿಯವರು ಸಾಹಿತ್ಯ ಕ್ಷೇತ್ರದಲ್ಲಿ ಲೇಖಕರಾಗಿ, ಸಂಘಟಕರಾಗಿ, ಸಂಘದ ಸಂಪಾದಕರಾಗಿ ಶ್ಲಾಘನೀಯ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ.
ಇವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಯಾಕೆಂದರೆ ಇವರನ್ನು ಕೂಡ ನಾವು ತುಂಬ ಹತ್ತಿರದಿಂದ ನೋಡುತ್ತಿದ್ದೇನೆ. ಅವರು ಮಾಡುವಂಥ ಕೆಲಸ ಕಾರ್ಯಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿವೆ. ಅದೇ ರೀತಿ ಇಲ್ಲಿ ನಾನು ಸೇಡಂಗೆ ಬಂದ ನಂತರ ನಾನು ಕೂಡ ಈ ಒಂದು ಸಮವೇದಿಕೆಯಲ್ಲಿದ್ದು, ಸಮಸಾಹಿತ್ಯ ವೇದಿಕೆಯಲ್ಲಿದ್ದು ಅನೇಕ ಲೇಖನಗಳು ಬರೆಯಲು ನನಗೂ ಅವಕಾಶ ಸಿಕ್ಕಿದ್ದು ನನಗೆ ತುಂಬ ಸಂತೋಷವಾಗಿದೆ. ನಾನು ಈಗ ಈ ಪುಸ್ತಕದಲ್ಲಿರುವಂಥ ಶ್ರೀ ಪಂಚಾಕ್ಷರಿ ಪೂಜಾರಿ ದಂಡಗುಂಡವರು ಬರೆದಂಥ ಒಂದು ಒಳ್ಳೆಯ ಕವಿತೆ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಕಾವ್ಯದ ಕಂಪು ಜನಮನಗಳಿಗೆ ತಂಪನೆರಚುವುದು. ಕವಿಯು ತಮ್ಮ ಭಾವಸಂಗಮದಿ ಖುಷಿಪಟ್ಟೊಡೆ ಹೃದಯ ಉಕ್ಕಿ ಭಾವದಿ ಕಾವ್ಯ ಹೊರ ಚಿಮ್ಮುತ್ತದೆ. ಕವಿಯ ಕಾವ್ಯದ ಕಲಾತ್ಮಕ ಚಿತ್ರಣವು ಕವಿ ತನ್ನ ಕೈ ಚಳಕದಿ ಕನ್ನಡಕ್ಷರದ ಹೂಮಾಲೆಯಾಗಿ ಪೋಣಿಸಿ ಕಾವ್ಯ ಕುಸುಮವು ಘಮಘಮಿಸಿದ ಹೂ ಸುವಾಸನೆಯ ಪರಿಮಳವು ಹರಡುತ್ತದೆ. ಕವಿಯು ತನ್ನ ಕಾವ್ಯದಲ್ಲಿ ಜನಜೀವನಾನುಭವದ ನಿಜ ಘಟನೆಗಳಂತೆ ಕವನಗಳ ಬಿಂಬಿಸುತ್ತಾ ಓದುಗರ ಮನ ಕಲುಕಿ ಚಿಂತೆಗೆ ಮಂಥನಗೊಳಿಸಿವೆ. ತಮ್ಮ ಜೀವನದಲ್ಲಿ ಕಂಡುಂಡಂಥ ಕವಿಯ ಕವಿತೆಯೇ ಸಾಕ್ಷಿಯಾಗಿವೆ. ಕವಿಯ ಮನಸಾಕ್ಷಿಯಾದ ಕವನ ಮನದಂಗಳದಿಂದ ಬಯಲಂಗಳಕ್ಕೆ ಬರುವುದು. ನನಗೆ ಇಷ್ಟವಾದ ಕವಿತೆ ಅಂತೇಳಿ ಅವರು ಬರೆದಿದ್ದಾರೆ. ಅವರು ಶ್ರೀ ಲಿಂಗಾರೆಡ್ಡಿ ಶೇರಿಯವರ ಕವನ ಬರೆದಿದ್ದಾರೆ. ಅದರ ಬಗ್ಗೆ ಒಂದು ಸ್ವಲ್ಪ ಓದಲು ಇಷ್ಟಪಡುತ್ತೇನೆ. ಬೀದಿಗೆ ಎಸೆದ ಬಳ್ಳಿಗಳು, ಆಕಾರ ಕೃತಿ ಕೆಂಪು ಚಿತ್ತಾರ. ಈ ಕವನದಲ್ಲಿ ಸತ್ಯತೆಯ ಸತ್ವದ ಸ್ವಾದವನ್ನು ತುಂಬಿ ಕವಿಯ ಗರ್ಭದೊಳಿಟ್ಟುಕೊಂಡಂಥ ಕಾವ್ಯದ ಕವಿತ್ವ ಶಕ್ತಿಯು ಸತ್ಯತೆಯು ಕವಿಯ ಭಾವನೆಯ ಕವನ ಸಂಕಲನವೇ ಕೆಂಪು ಚಿತ್ತಾರ. ಇಲ್ಲಿ ಕವಿ ಜಗದ ಆಗುಹೋಗುಗಳನ್ನು ಗಮನಿಸಿ ತಮ್ಮ ಮನದಿ ಮೂಡಿಬಂದ ರಸಸ್ವಾದವೇ ಕವನದ ರೂಪವಾಗಿ ನದಿಯಾಗಿ ಹರಿಯುವ ಪ್ರವಾಹದಂತೆ ತಮ್ಮ ಬರಹದ ಮೂಲಕ ರಚಿತವಾದ ಕವನವೇ ಬೀದಿಗೆ ಎಸೆದ ಬಳ್ಳಿಗಳು. ಈ ಕವನದಲ್ಲಿ ಬಡತನದ ಭೂತದ ಭಯವು ತುಂಬಿದೆ. ಅಲ್ಲದೆ ಜಗದಲ್ಲಿ ಸಮಭಾವವಿಲ್ಲದ ಕೀಳರಿಮೆಯ ಭಾವವು ಎದ್ದು ಕಾಣುತ್ತಿದೆ. ಮತ್ತೆ ಲಿಂಗ ತಾರತಮ್ಯದ ಭಾವನೆ, ಸಮಾನತೆ ಇಲ್ಲದ ಸಮಾಜ, ಸ್ತ್ರೀಯ ರೋದನದ ಕತೆ, ಚಿತ್ರಣದ ಛಾಯೆ, ಸ್ತ್ರೀಯರಿಗೆ ಸಮಾಜದಿ ನೋಡುವ ದೃಷ್ಟಿಯ ನೋಟ, ಕೆಲಸವಿಲ್ಲದೆ ಅಲೆಮಾರಿಯ ಸ್ತ್ರೀಯ ಜೀವನ, ಕಾಮಕೀಚಕರ ಕಪಿಮುಷ್ಟಿಗೆ ತುತ್ತಾಗಿದ್ದ ಈ ಕವಿತೆಯ ಮುಖ್ಯ ಚಿತ್ರಣದ ಸ್ತ್ರೀಯು ಅವಳ ಜೀವನದುದ್ದಕ್ಕೂ ಕಹಿ ಘಟನೆಯು ಒಳಗೂಡಿಸಿಕೊಂಡು ತಾನು ತನ್ನ ಮಗುವಿನ ನಡುಕ ನೋಡಿ ಭಿಕ್ಷುಕಿಗೆ ರೋಷವು ತುಂಬಿದೆ ಮನದೊಳಗೆ.
ಕಾಣುತ್ತಲಿರುವುದು ಮುಖದೊಳಗೆ, ಸಮಯವು ಸಿಕ್ಕರೆ ಸುಡಬಹುದು, ಭಿಕ್ಷುಕಿಯಾದರೂ ಮಿತಿಯಿಹುದು ಎಂಬ ಭಾವನೆಯ ಕವಿತೆಯು ಶ್ರೇಷ್ಠವಾದದ್ದು ಅಂತ ಈ ಒಂದು ಕವಿತೆ ಬಗ್ಗೆ ಅವರು ಬರೆದಿದ್ದಾರೆ. ಮುಂದಿನ ಒಂದು ಲಿಂಗಾರೆಡ್ಡಿ ಶೇರಿ ಸರ್ ಅವರು ಬರೆದಂತಹ ಕವನ ನಾನು ಓದುತ್ತೇನೆ. ಬೀದಿಗೆ ಎಸೆದ ಬಳ್ಳಿಗಳು. ಭಿಕ್ಷುಕಿ ಬಂದಳು ಬಾಗಿಲಿಗೆ, ಕೆದರಿದ ಕೂದಲು ತಲೆಯೊಳಗೆ, ತೇಪೆಯ ಸೀರೆ ನಡುಕೆಳಗೆ, ಹರಿದ ಕುಪ್ಪಸ ಸೆರಗೊಳಗೆ, ಈಚಲ ಗರಿಗಳು ಬಗೆಲೊಳಗೆ, ಹೆಣೆಯುವ ಕೆಲಸ ಕೈಗಳಿಗೆ, ಮಗುವೊಂದಿಹುದು ಕೆಲದೊಳಗೆ, ಬೋಗುಣಿಯದರ ಕೈಯೊಳಗೆ. ಅಮ್ಮ ಹಾಕಿರಿ ಭಿಕ್ಷೆಯನ್ನು, ದೇವರು ಕೊಡುವನು ಪುಣ್ಯವನ್ನು, ರಾಗದಿ ನುಡಿದು ಹೇಳಿದಳು, ತಿಳಿಯದೆ ಅವರನ್ನು ಹೊಗಳಿದಳು. ರಾಗಿಣಿ ಬಂದಳು ಒಳಗಿನಿಂದ, ಕೈಯಲ್ಲಿ ರೊಟ್ಟಿಯ ತುಣುಕೊಂದು, ಎಸೆದಳು ಮಗುವಿಗೆ ದೂರಿಂದ, ಬೈದಳು ಕಿರಿಕಿರಿ ನಿಮ್ಮದೆಂದು. ಭಿಕ್ಷುಕಿ ನಡೆದಳು ಅಲ್ಲಿಂದ, ಮನೆಯೊಂದರ ಸುತ್ತ ಮತ್ತೊಂದು, ಕಾಮುಕ ನೋಡಿದ ಖುಷಿಯಿಂದ, ಭಿಕ್ಷುಕಿಯ ಆಸೆಗೆ ನೀರೆರೆದು. ಹದ್ದಿನ ದಾಳಿಯು ನಡೆದಿತ್ತು, ಕುಪ್ಪಸ ಪೂರ್ತಿ ಹರಿದಿತ್ತು, ಭಿಕ್ಷುಕಿ ಕಣ್ಣಲ್ಲಿ ನೀರಿತ್ತು, ಮಗುತ ಹೆದರಿ ನಡುಗುತ್ತಿತ್ತು. ಭಿಕ್ಷುಕಿ ನಡೆದಳು ಬಿರಬಿರನೆ, ಮಗುವನ್ನು ಎಳೆಯುತ್ತ ದರದರನೆ, ಬೀದಿಗೆ ಎಸೆದ ಬಳ್ಳಿಗಳು, ಬತ್ತಿದ ಆಸೆಯ ಕುಸುಮಗಳು. ಹರಡಿವೆ ಗರಿಗಳು ಬೀದಿಯಲ್ಲಿ, ತುಂಬಿವೆ ನೀರು ಕಣ್ಣಿನಲ್ಲಿ, ಗತಿಯನ್ನು ತಪ್ಪಿದ ಜೀವನ, ಹೊರಟಿದೆ ಬೀದಿಯ ಸಂತಾನ. ರೋಷವು ತುಂಬಿದೆ ಮನದೊಳಗೆ, ಕಾಣುತ್ತಲಿರುವುದು ಮುಖದೊಳಗೆ, ಸಮಯವು ಸಿಕ್ಕರೆ ಸುಡಬಹುದು, ಭಿಕ್ಷುಕಿಗಾದರೂ ಮಿಡಿಯಬಹುದು. ಈ ರೀತಿಯಾದಂಥ ಶ್ರೀ ಲಿಂಗಾರೆಡ್ಡಿ ಶೇರಿ ಸರ್ ಅವರು ಬರೆದಂಥ ಕವನವನ್ನು ಶ್ರೀ ಪಂಚಾಕ್ಷರಿ ಪೂಜಾರಿ ದಂಡಗುಂಡ್ ಸರ್ ಅವರು ತಮ್ಮ ಒಂದು ಒಳ್ಳೆಯ ಕವಿತೆ ಅಂತ ಮೆಚ್ಚಿ ಬರೆದಿರುವಂಥ ಈ ಕವನ ನಾನು ತಮ್ಮೆಲ್ಲರ ಮುಂದೆ ವ್ಯಕ್ತಪಡಿಸಿದ್ದೇನೆ. ಈ ಕವನ, ಈ ಲೇಖನ, ಈ ಪುಸ್ತಕ ತಮಗೂ ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬರನ್ನು ಪ್ರೋತ್ಸಾಹಿಸಿ. ಇದೇ ರೀತಿಯಾಗಿ ನನ್ನ ಪುಸ್ತಕ ಪರಿಚಯ ಕಾರ್ಯಕ್ರಮ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ತುಂಬ ಚೆನ್ನಾಗಿ ಮೂಡಿ ಬರುತ್ತದೆ ಅಂತ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಬರೆಯುತ್ತಿರುವಂಥ ಅಭಿಪ್ರಾಯಗಳೇ ನನಗೆ ಈ ಕೆಲಸ ಮಾಡಲು ಸ್ಫೂರ್ತಿ ಆಗುತ್ತದೆ ಅಂತ ಮತ್ತೊಮ್ಮೆ ಹೇಳುತ್ತಾ ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಧನ್ಯವಾದಗಳು. ಮುಂದಿನ ಪುಸ್ತಕ ಪರಿಚಯ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗೋಣ.